ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮೂರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಈ ಕ್ಷಣದ ಸುದ್ದಿ ನಿಮಗಾಗಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಡೆಲ್ಲಿ ಬಜಾರ್ ಸ್ವಾಮಿ ಎಂದೇ ಖ್ಯಾತಿ ಪಡೆದ, ಇತ್ತೀಚೆಗೆ ಡಾಕ್ಟರೇಟ್ ಪದವಿಯನ್ನು ಪಡೆದ ಹೊನ್ನೂರು ಅಲಿ ಸ್ವಾಮಿಯೇ ಈ ದಿನ ಕಾಂಗ್ರೆಸ್ ಪರವಾಗಿ ಭರ್ಜರಿ ಪ್ರಚಾರವನ್ನು ಕೈಗೊಂಡರು. ಈ ದಿನ ಬಳ್ಳಾರಿ ಸರ್ಕಲ್ನಲ್ಲಿರುವ ಇಪ್ಪತ್ನಾಲ್ಕನೇ ವಾರ್ಡ್ನಿಂದ ಭರ್ಜರಿಯಾಗಿ ಪ್ರಚಾರ ಕೈಗೊಂಡ ಡೆಲ್ಲಿ ಬಜಾರ್ ಸ್ವಾಮಿಯನ್ನು ಅಲ್ಲಿನ ಕಾರ್ಯಕರ್ತರು ಹೂವಿನ ಹಾರ ಹಾಕುವುದರ ಮೂಲಕ ಪ್ರಚಾರಕ್ಕೆ ಕರೆದುಕೊಂಡರು. ಈ ಸಂದರ್ಭದಲ್ಲಿ ಮನೆ ಮನೆಗೆ ತೆರಳಿ ಡೆಲ್ಲಿ ಬಜಾರ್ ಸ್ವಾಮಿಯು ಕಾಂಗ್ರೆಸ್ ಪರವಾಗಿ ಕರಪತ್ರಗಳನ್ನು ಹಂಚುತ್ತಾ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ತಿಳಿಸಿದರು. ಹಾಗೂ ಅದೇ ರೀತಿಯಾಗಿ ಹಲವಾರು ಓಣಿಗಳಲ್ಲಿ ತೆರಳಿ ತಮ್ಮ ಕಾಂಗ್ರೆಸ್ ಪಕ್ಷದ ಪ್ರಚಾರವನ್ನು ಕೈಗೊಂಡರು. ಇತ್ತೀಚೆಗೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡ ಡೆಲ್ಲಿ ಬಜಾರ್ ಸ್ವಾಮಿ ಹೊಸಪೇಟೆಯಲ್ಲಿ ಬ್ಯಾನರ್ ಸ್ವಾಮಿ ಎಂದೇ ಈತನನ್ನು ಗುರುತಿಸಲಾಗುತ್ತದೆ. ಈ ದಿನ ಅವರು ಪ್ರಚಾರ ಕೈಗೊಳ್ಳುತ್ತಾ ಸುದ್ದಿವಾಹಿನಿಗಳೊಂದಿಗೆ ಮಾತಾಡುತ್ತಾ, ಬಿಜೆಪಿಯಲ್ಲಿ ತಮಗೆ ಗೌರವ ಸಿಗಲಿಲ್ಲ, ಅದಕ್ಕಾಗಿಯೇ ನಾನು ಕಾಂಗ್ರೆಸ್ಗೆ ಬಂದೆ, ನಾನು ಈಗಲೂ ಸಿದ್ಧಾರ್ಥ್ ಸಿಂಗ್ ಅಭಿಮಾನಿ ಎಂದು ಹೇಳಿಕೆಯನ್ನು ನೀಡಿದರು. ಈ ಎಲ್ಲ ಕಾರ್ಯಕ್ರಮಗಳ ಕುರಿತಾದ ದೃಶ್ಯಾವಳಿಗಳು ಈಗ ನಮ್ಮ ನಮ್ಮೂರ ಸುದ್ದಿಯಲ್ಲಿ ನೋಡೋಣ ಬನ್ನಿ.
ನಮಸ್ಕಾರ, ನಾನು ಡೆಲ್ಲಿ ಬಜಾರ್ ಸ್ವಾಮಿ. ಇವತ್ತು ಕಾಂಗ್ರೆಸ್ಸು ಇವತ್ತು ಕ್ಯಾನ್ವಸಿಂಗ್ ಮಾಡೋಕೆ ಬಂದಿದ್ದೀನಿ ಇಪ್ಪತ್ನಾಲ್ಕು ವಾರ್ಡಿಗೆ. ಇಲ್ಲಿ ಭಾಳಷ್ಟು ಇಲ್ಲಿ ಗೌರವ ಸಿಕ್ಕಿದೆ. ಎಲ್ಲರೂ ಬಾಯಿಂದ ಏನಂದರೆ ಬರೇ ಕಾಂಗ್ರೆಸ್ ಕಾಂಗ್ರೆಸ್ ಅಂತಿದ್ದಾರೆ, ಒಳ್ಳೇದಿದೆ ಅಂತೇಳಿ ನಾನು ಇಷ್ಟಪಡ್ತೀನಿ ಹೇಳೋಕ್ಕೆ. ಆದರೆ ಎಲ್ಲ ಜನಗಳಿಗೆ ನಾವು ವಿಜಯನಗರ ಜನಗೂ ಹೇಳಿದ್ದೇನು ಇಷ್ಟಪಡ್ತೀನಿ ಅಂದರೆ, ಇವತ್ತು ಇವತ್ತು ಕಾಂಗ್ರೆಸ್ ಅವರು ಏನು ಮಾಡಿದ್ದಾರೆ ಅಂದರೆ ನಿಮಗೆಲ್ಲ ಗೊತ್ತು. ಕಾಂಗ್ರೆಸ್ ಅವರು ಏನು ಮಾಡಿದ್ದಾರೆ ಅಂತ ಎಲ್ಲ ಗೊತ್ತು. ಐದು ಗ್ಯಾರಂಟಿಯನ್ನು ಕೊಟ್ಟರು, ಐದು ಗ್ಯಾರಂಟಿ ಕೂಡ ಮಾಡಿದ್ದಾರೆ. ಬೇರೆ ಪಕ್ಷ ಯಾವುದು ಮಾಡಿಲ್ಲ, ಬೇರೆ ಪಕ್ಷ ಯಾವುದು ಮಾಡಿಲ್ಲ. ಐದು ಗ್ಯಾರಂಟಿ ಹೇಳಿದರು, ಬಸ್ ಫ್ರೀ ಅಂತ ಹೇಳಿದರು, ಬಸ್ ಫ್ರೀ ಮಾಡಿದರು. ಅಕ್ಕಿ ಅಕ್ಕಿ ಕೊಡ್ತೀನಿ ಅಂದರು, ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂದರು, ಐದು ಕೆ ಜಿ ಅಕ್ಕಿ ಕೊಡ್ತಾಯಿದ್ದಾರೆ. ಐದು ಕೆ ಜಿ ಅಕ್ಕಿ ಜಾಗ ಐದು ಕೆ ಜಿದು ರೊಕ್ಕ ಮೂವತ್ತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಅಕ್ಕಿಗೆ, ಐದು ಕೆ ಜಿ ಅಕ್ಕಿ ಕೂಡ ರೊಕ್ಕ ಅಮೌಂಟ್ನಾಗ ಹಾಕ್ತಿದ್ದಾರೆ. ಕೆಲವು ಮಂದಿಗೆ ಮತ್ತು ಲಕ್ಷ್ಮೀ ಭಾಗ್ಯ ಅಂತ ಕೊಟ್ಟರು, ಅದು ಸಕ್ಸಸ್ ಆಯಿತು. ಮತ್ತು ಕೆಲವು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿನೂ ಹಾಕ್ತೀನಿ ಅಂತ ಹೇಳಿದರು, ಅದು ಕೂಡ ಹಾಕಿರು. ಅದಕ್ಕೋಸ್ಕರ ಕಾಂಗ್ರೆಸ್ ಅವರು ಏನು ಹೇಳಿದ್ದಾರೆ ಅದು ಮಾಡಿಕೊಟ್ಟಿದ್ದಾರೆ. ಇವಾಗ ಇವಾಗೂ ಕಾಂಗ್ರೆಸ್ ಸರ್ಕಾರ ಇರೋ ಕಡೆಯಿಂದ ಕರ್ನಾಟಕ ಒಳಗ ಇವಾಗ ಮೋದಿಯವರು ನಾನು ಆರು ಆರು ಗ್ಯಾರಂಟಿಯವರು ಕೊಡ್ತೀನಿ ಅಂತೇಳಿ ಹೇಳ್ತಿದ್ದಾರೆ. ಇದೇ ಆರು ಗ್ಯಾರಂಟಿ ಕೊಡಬೇಕಂದ್ರೆ ಅವ್ರು ಫಸ್ಟ್ ಚುನಾವಣೆಯಲ್ಲಿ ಏನು ಹೇಳಿದ್ರು, ಹತ್ತು ವರ್ಷದಿಂದ ನಾನು ಗೆದ್ದಿದ ಮೇಲೆ, ನಾನು ಇದು ಆಗಿದ್ಮೇಲೆ, ಮಂತ್ರಿ ಆಗಿದ್ಮೇಲೆ ಏನಂದ್ರು ಅವರು, ಹದಿನೈದು ಲಕ್ಷ ರೂಪಾಯಿ ಒಬ್ಬೊಬ್ಬರು ಅಕೌಂಟ್ನಾಗ ಹಾಕ್ತೀನಿ ಅಂತ ಹೇಳಿದ್ರು. ಇನ್ನವರೆಗೆ ಹದಿನೈದು ರೂಪಾಯಿ ಕೂಡ ಯಾವ ಅಕೌಂಟ್ನಾಗ ಬಿದ್ದಿಲ್ಲ. ಇವಾಗ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇರೋಕ್ಕೋಸ್ಕರನ ಇವಾಗ ಹೇಳ್ತಿದ್ದಾರೆ, ನಾವು ಇವಾಗ ಆರು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತೀರಾ. ಯಾವ ಆರು ಗ್ಯಾರಂಟಿ ಕೊಡಬೇಕಲ್ಲ, ಆರು ಗ್ಯಾರಂಟಿ ಆ ಥರ ಕೊಡಬೇಕಾದ್ರೆ ಮುಂಚೆ ಎಮ್ ಎಲ್ ಎಲೆಕ್ಷನ್ ಬಂತಲ್ಲ ಆವಾಗಲೇ ಕೊಡ್ತಿದ್ದು ಆರು ಗ್ಯಾರಂಟಿ, ಇವಾಗ ಆರು ಗ್ಯಾರಂಟಿ ಕೊಡ್ತಿದ್ದ ಅಂತ ಹೇಳ್ತಿದ್ದಾರೆ. ಅದು ಎಲ್ಲ ಸುಳ್ಳು. ಕಾಂಗ್ರೆಸ್ ಅವರು ಏನು ಮಾಡಿಲ್ಲ, ಅದು ಎಲ್ಲ ನಿಮಗೆ ಗೊತ್ತಿದೆ. ಇನ್ನೊಂದೇನೆಂದರೆ ತುಕಾರಾಮ್ ಅವರು ಒಳ್ಳೆ ಮನುಷ್ಯ, ತುಕಾರಾಮ್ ಅವರು ಒಳ್ಳೆ ಮನುಷ್ಯ. ನಾಲ್ಕು ಸಲ ಎಮ್ ಎಲ್ ಎ ಆಗಿದ್ದಾರೆ, ಒಂದು ಸಲ ಮಿನಿಸ್ಟರ್ ಆಗಿದ್ದಾರೆ. ಆದರೆ ಬಿಳೆ ಬಿಳೆ ಪೇಪರ್ ಇದ್ದಂಗೆ ಆತಗೆ ಏನು ಒಂದು ಚಿಕ್ಕಿಲ್ಲ. ಇದೇ ಬಿ ಜೆ ಪಿ ಅವರು ಏನಿದೆ ಎಲ್ಲ ನಿಮ್ಗೆ ಗೊತ್ತಿದ್ದು ಜನಗಳಿಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ಎದಕ್ಕಂದರೆ ನಾನು ಇವತ್ತು ಇಪ್ಪತ್ತು ವರ್ಷ ಬಿ ಜೆ ಪಿಯಲ್ಲಿ ಇದ್ದೆ, ಬಿ ಜೆ ಪಿಯಲ್ಲಿ ನೋಡಿದೆ ಯಾವ ಥರ ಏನಿದೆ ಅಂತ ಗೊತ್ತಾಗಿಲ್ಲ ನನಗೆ. ಅದಕ್ಕೋಸ್ಕರ ಬಿ ಜೆ ಪಿ ಇರೋದು ನಾನು ಕೂಡ ಹಿಂದೆ ಆಗ್ಬಿಡ್ತೀನಿ ಅಂತೇಳಿ ಕೆಲವು ದೊಡ್ಡ ದೊಡ್ಡದವ್ರು ನಮ್ಮವ್ರು ಕರೆದ್ರು, ಇಲ್ಲಪ್ಪ ಬಿ ಜೆ ಪಿ ಬಿಟ್ಟು ನೀನು ಕಾಂಗ್ರೆಸ್ ಬಾ ಅಂತೇಳಿ ನಾನು ಕಾಂಗ್ರೆಸ್ ಬಂದಿದ್ದೀನಿ. ಅದಕ್ಕೋಸ್ಕರ ನನಗೆ ಇವತ್ತು ಕಾಂಗ್ರೆಸ್ ಅವ್ರು ಜ ಜನ ಇದ್ದಕ್ಕೋಸ್ಕರ ನನಗೆ ತುಂಬ ಖುಷಿ ಕಾಣ್ತಿದೆ. ಇಪ್ಪತ್ತು ವರ್ಷ ನಾನು ಬಿ ಜೆ ಪಿಗಿದ್ದರೆ ಅಷ್ಟು ಖುಷಿ ಕಂಡಿಲ್ಲ. ನಾನು ಯಾವಾಗ ಕಾಂಗ್ರೆಸ್ಸಲ್ಲಿ ಬಂದೀನಿ ಇವತ್ತು ಭಾಳ ನನಗೆ ಖುಷಿ ಕಾಣ್ತಿದ್ದೆ. ನಾನು ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ, ನಮ್ಮ ಇಡೀ ವಿಜಯನಗರ್ಗೆ ಹೇಳ್ತಿದ್ದೀನಿ, ಕಾಂಗ್ರೆಸ್ ಓಟ್ ಹಾಕ್ರಿ, ಮನೆ ಮನೆಗೆ ಚಿಕ್ಕಿ ಕಿಲ್ದಂಗೆ ಓಟ್ ಹಾಕ್ರಿ, ಮನೆ ಮನೆಗೆ ಹೇಳ್ರಿ. ಪ್ರತಿ ಇನ್ನೂ ಒಂದು ಇವಾಗ ಎರಡು ಸಾವಿರ ರೂಪಾಯಿ ಹಾಕ್ತಿದ್ದಾರ, ನೆಕ್ಸ್ಟ್ ತಿಂಗಳಿಂದ ಇನ್ನೂ ಎಂಟು ಸಾವಿರ ರೂಪಾಯಿ ಜೋಡಿಸಿ ತಿಂಗಳ ಹತ್ತು ಸಾವಿರ ರೂಪಾಯಿ, ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನೂ ಅಕೌಂಟಲ್ಲಿ ಬೀಳ್ತೈತೆ. ಯಾಕಂದರೆ ಸಿದ್ದರಾಮಯ್ಯ ಏನು ಹೇಳ್ತಾನ ಅದು ಮಾಡಿ ತೋರಿಸ್ತಾರಂತೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದು ಒಂದೇ ಆಟ, ಟಗರ್ ಇದ್ದಂಗೆ ಟಗರ್ ಇದ್ದಂಗೆ ಮಾಡ್ತಾರಂತ. ಜೈ ಹಿಂದ್, ಜೈ ಕರ್ನಾಟಕ.
ದಿನ ನೀವು ಆನಂದ್ ಸಿಂಗು ಮತ್ತು ಸಿದ್ಧಾರ್ಥ್ ಸಿಂಗ್ ಅವ್ರ ಜೊತೆ ಗುರ್ಸ್ಕೊಂಡಿದ್ರಿ.
ಓಕೆ,
ಎಲ್ಲೇ ಕಾರ್ಯಕ್ರಮಗಳಾಗಲಿ ಏನೇ ಕಾರ್ಯಕ್ರಮಗಳಾಗಲಿ ಬ್ಯಾನರ್ಗಳಲ್ಲಿ ಅವರು ಚಿತ್ರಗಳು ಇರ್ತಿದ್ವು. ಈಗ ಅವ್ರನ್ನ ತೊರೆದು ಬಂದಿದ್ದೀರಾ ಅಥವಾ ಹೇಗೆ?
ಆ ಥರ ಏನಿಲ್ಲ. ಆನಂದ್ ಸಿಂಗ್ ಆಗಿರ್ಬೋದು ಮತ್ತು ಸಿದ್ಧಾರ್ಥ್ ಸಿಂಗ್. ಆನಂದ್ ಸಿಂಗ್ ಜಾಸ್ತಿ ನನಗೆ ಹೆಚ್ಚಿಗೆ ಗೊತ್ತಿಲ್ಲ, ಬರೀ ಆನಂದ್ ಸಿಂಗ್ ಅಂತೇಳಿ ಹೆಸರು ಕೇಳಿದ್ದೀನಿ, ಎಮ್ ಎಲ್ ಎ ಅಂತ ಕೇಳಿದ್ದೀನಿ. ಆದರೆ ಅವ್ರ ಮಗ ಇದಲ್ಲ ಸಿದ್ಧಾರ್ಥ್ ಸಿಂಗು, ಸಿದ್ಧಾರ್ಥ್ ಸಿಂಗ್ ಅಭಿಮಾನಿ ನಾನು. ಯಾವಾಗಲೇ ಪಕ್ಷ ಸಂಬಂಧ ಇಲ್ಲ ನನಗೆ, ಯಾವ ಪಕ್ಷ ಇದ್ದರೆ ಒಂದೇ ನನಗೆ. ಆದರೆ ಆ ಪಕ್ಷದಲ್ಲಿ ನನಗೆ ವ್ಯಾಲ್ಯೂ ಸಿಕ್ಕಿಲ್ಲ. ಇನ್ನೂ ಒಂದು ನೀವು ಕ್ವಶನ್ ಕೇಳಿದ್ರಿ ಇವಾಗ ಸಿದ್ಧಾರ್ಥ್ ಬಗ್ಗೆ. ಆಗ ಸಿದ್ಧಾರ್ಥ್ ಅವ್ರು ನನ್ನ ನಾನು ಸಿದ್ಧಾರ್ಥ ಅಭಿಮಾನಿ, ಆದರೆ ನನ್ನ ಮುಂದೆ ಆತ ಸಣ್ಣ ಹುಡುಗ. ಆದರೆ ಎದಕ್ಕಂದರೆ ಆತನ ಅಭಿಮಾನಿ ಅಂತ ಹೇಳ್ತೀನಿ ನೋಡ್ರಿ. ಆತ ಮಾಡಷ್ಟು ಎಷ್ಟು ಕೆಲಸಗಳು ಹೊಸಪೇಟೆಯಲ್ಲಿ ಮಾಡಿದಾನ, ಪ್ರತಿಯೊಬ್ಬರಿಗೆ ಸಹಾಯ ಮಾಡಿದಾನ, ಬಡವ್ರಿಗೂ ಬಕ್ಕವ್ರಿಗೆ ಯಾರನ್ನು ಹೋಗಲಿ ಬರೇ ಕೈಲಿ ಮಾಡಿಲ್ಲ. ಅದು ಅದೊಂದು ಆತನ ಮನಸ್ಸು ಮುಚ್ಕೊಂಡು ಆತೊಂದು ನಾನು ಒಂದು ಫ್ಯಾನ್ ಆದೆ, ಆದರೆ ಆತನ ಅಭಿಮಾನಿ ಆದೆ. ಪಕ್ಷಕ್ಕೆ ಅದಕ್ಕೆ ಸಂಬಂಧ ಇಲ್ಲ, ಅದು ವೈಯಕ್ತಿಕ ವಿಷಯ ನನಗೆ. ಸಿದ್ಧಾರ್ಥ್ ಯಾವಾಗಲೇ ಇಲ್ಲಿ ಇರ್ತಾನ, ಇಲ್ಲಿ ಇದ್ದಿರ್ತಾನ, ನಾನು ಸಾಯೋವರೆಗೆ ಆತನು ಅಭಿಮಾನಿ, ನಾನು ಅಭಿಮಾನಿ ಇರ್ತೀನಿ. ಅದಕ್ಕೆ ನೀವು ಪಕ್ಷಕ್ಕೆ, ಬಿ ಜೆ ಪಿ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಒದಿಸ್ಬೇಡಿ. ಸಿದ್ಧಾರ್ಥ ಬೇರೆ, ನಾನೇ ಬೇರೆ. I am friend. ಎದಕ್ಕಂದರೆ ನನ್ನ ಬಿ ಜೆ ಪಿಯಲ್ಲಿ ಎದಕ್ಕೆ ಬಿಟ್ಟು ಬಂದಿನಿ ಅಂತ ಈ ಮಾತಿಗೆ ನಾನು ಹೇಳ್ತೀನಿ. ಆದರೆ ಬಿ ಜೆ ಪಿಯಲ್ಲಿ ನನಗೆ ಭಾಳಷ್ಟು ಗೌರವ ಸಿಕ್ಕಿಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಬಂದೀನಿ.
ಯಡಿಯೂರಪ್ಪರ ಜೊತೆಗಿದ್ದೀನಿ, ಭಾಳಷ್ಟು ಮಾಡ್ಕೊಂಬಂದೀನಿ. ಇವಾಗ ಇದರಲ್ಲಿ ನನಗೆ ಬಿ ಜೆ ಪಿ ಇದರಲ್ಲಿ ನನಗೆ ಏನು ಮರ ಗೌರವ ಸಿಕ್ಕಿಲ್ಲ. ಆ ಗೌರವ ಇರೋ ಜಾಗ ನಾನು ಇರಬಾರ್ದು ಅಂತೇಳಿ ನನ್ನ ಮನಸ್ಸಿಗೆ ಇದು ಮಾಡ್ಕೊಂಬಿಟ್ಟೆ. ಅದಕ್ಕೋಸ್ಕರ ನಾನು ಬಿ ಜೆ ಪಿ ಬಿಟ್ಟು ಬಂದೀನಿ. ಇನ್ನೊಂದೇನೆಂದರೆ ಬಿ ಜೆ ಪಿಯಲ್ಲಿ ಕಿಲಾಸ್ ಮಾಡ್ತಾರ, ಸ್ಕೂಲಲ್ಲಿ ಕಿಲಾಸ್ ಕುಂತು ಮಾಡ್ತಾರಲ್ಲ, ಇದು ಬೂತಂದು ಎ ಬಿ ಅವೆಲ್ಲ ನನಗೆ ಲೆಕ್ಕ ಗೊತ್ತಾಗಲ್ಲ. ಅವು ಗೊತ್ತಿಲ್ಲದವ್ರಿಗೆ ನನಗೆ ನಾನು ಒಂದು ಅನಿಜೆಟಿಕ್ಕು. ಎದಕ್ಕಂದರೆ ಸ್ಕೂಲಲ್ಲಿ ಪಾಠ ಕಲ್ತಿಲ್ಲ ನಾನು. ಒಬ್ಬರು ಯಾರೂ ಇಲ್ಲ ಬಿ ಜೆ ಪಿ ಒಳಗೆ ಅವ್ರದ್ದು ಪಾಠ ಕಲಿಬೇಕಂತ ನನಗಾಗಿಲ್ಲ. ನಾನು ಯಾರ್ದು ಗುಲಾಮಲ್ಲ. My life my rules, ನನಗೇನು ಬರ್ತದೆ ಅದೇ ಮಾಡೋಣ. ನನಗೆ ಕಾಂಗ್ರೆಸ್ ಪಕ್ಷ ಇಷ್ಟ ಆಯಿತು, ಕಾಂಗ್ರೆಸ್ ಸರ್ಕಾರ ಇಷ್ಟ ಆಯಿತು. ಕಾಂಗ್ರೆಸ್ ಸರ್ಕಾರ ಬಡವ್ರಿಗೆ ಚೆನ್ನಾಗಿ ಮಾಡ್ತಿದ್ದಾರೆ, ಮುಂದೆ ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಒಂದು. ಎರಡನೇನೆಂದರೆ ತುಕಾರಾಮ್ ಅವರು, ತುಕಾರಾಮು ಬಿಳೆ ಕಾಗಜ ಇದ್ದಂಗೆ ಆತ, ಬಿಳೆ ಪೇಪರ್, ಅದರಲ್ಲಿ ಒಂದು ಯಾವುದು ಚುಕ್ಕಿ ಇಲ್ಲ ಆತನ ಹತ್ರ, ಅದು ಕ್ಲೀನ್ ಇದ್ದಾನ. ಅದಕ್ಕೋಸ್ಕರ ಅವನ ಜೊತೆಗೆ ಬೆಂಬಲ ಇದ್ದು ಅವ್ರಿಗೆ ಗೆಲ್ಲಿಸ್ಬೇಕಂತೇಳಿ ಇದು ಇದೇ ಇಷ್ಟೇ ಕೇಳ್ಕೊಳೋದು. ವಿಜಯನಗರದಲ್ಲಿ ಅತಿ ಲೀಡ್ನಾಗಾಗಿ ಗೆಲ್ಲಬೇಕು, ಅತಿ ಬಹುಮಾನ ಕೊಟ್ಟು ನೀವು ಗೆಲ್ಲಿಸ್ಬಿಟ್ರೆ ಅಂದರೆ ಹೆಣ್ಮಕ್ಕಳು ಇನ್ನು ಮುಂದೆ ಒಳ್ಳೆ ಸರ್ಕಾರ ಸಿಗ್ತೈತೆ. ಇದು ಡ್- ವ- ಕರ್ನಾಟಕ ಒಳಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಐತೆ. ತುಕಾರಾಮ್ ಅವರು ಕೂಡ ಕರ್ ಸ- ಗೆದ್ದು ಬಂದೆ ಅಂದರೆ ಅವರು ಡಿಲ್ಲಿಯಲ್ಲಿ ಹೋಗಿ ನಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ, ನಮ್ಮ ವಿಜಯನಗರ ಬಗ್ಗೆ ಆಗಿರ್ಬೋದು, ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಹೋಗಿ ಕೆಲಸ ಮಾಡ್ತಾರಂತೆ. ಅದು ನನಗೆ ಗ್ಯಾರಂಟಿ ಇದೆ. ಅದಕ್ಕೋಸ್ಕರ ತುಕಾರಾಮಿಗೆ ಸಾಥ್ ಕೊಡೋಕೆ ನಾನು ಬಂದಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.